ಜೈ ಜೈ ಭೀಮ್ ಬಾಬಾ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್ ಜೈ ಭೀಮ್.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬೆಳತೂರು ವೆಂಕಟೇಶ್ ರವರ ಮಾರ್ಗದರ್ಶನದಲ್ಲಿ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ನಗರದ ಜೈ ಭೀಮ್ ಪದವಿ ಕಾಲೇಜು ವಿದ್ಯಾರ್ಥಿ ನಿಲಯ ಆವರಣದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಶುದ್ಧೀಕರಣ ಮಾಡುವ ಮೂಲಕ ಅಂಬೇಡ್ಕರ್ ಅವರ ಅರವತ್ತೊಂಬತ್ತನೇ ಪರಿನಿರ್ವಾಣದ ಅಂಗವಾಗಿ ಕೆಆರ್ಎಸ್ ಚೈತ್ಯಭೂಮಿ ಚಲೋಗೆ ಚಾಲನೆ ನೀಡಿದರು. ಭಾನುವಾರ ಅಂಜನಾಪುರದಲ್ಲಿ, ಸೋಮವಾರ ಕೋಲಾರ ಜಿಲ್ಲೆಯಲ್ಲಿ, ಮಂಗಳವಾರ ಹಿರಂಡಹಳ್ಳಿ, ಬುಧವಾರ ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ಅವರ ಪುತ್ಥಳಿಗೆ ಹಾರ ಹಾಕಿ ಪುಷ್ಪನಮನ ಸಲ್ಲಿಸಿ ಮೊಂಬತ್ತಿ ಬೆಳಗಿಸಿ ಚೈತ್ಯಭೂಮಿ ಚಲೋ ಕಾರ್ಯಕ್ರಮವನ್ನ ಮುಂದುವರೆಸಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಬೆಳತೂರು ವೆಂಕಟೇಶ್, ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಅಂಜನಾಪುರ ವೆಂಕಟೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಶಿರೀಷ, ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷರಾದ ಮುರಳಿ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಸಿಂಧುಶ್ರೀ, ತಾಲೂಕು ಅಧ್ಯಕ್ಷ ಯರ್ರಪ್ಪ, ಹಿರಿಯ ದಲಿತ ಮುಖಂಡರಾದ ಲಕ್ಷ್ಮಣರಾಜು, ಗೋವಿಂದರಾಜು, ಕೃಷ್ಣ ಹೊಸಕೋಟೆ, ತಾಲೂಕು ಅಧ್ಯಕ್ಷ ವೆಂಕಟಯ್ಯ, ಕುಪೇಂದ್ರ, ಚಂದ್ರಶೇಖರ, ರಾಮಕೃಷ್ಣ, ಪೂಜಾ ಮುಂತಾದವರು ಅಭಿಮಾನದಿಂದ ಭಾಗವಹಿಸಿದರು.
ಎಲ್ಲರಿಗೂ ಜೈ ಭೀಮ್. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಅರ್ಪಣೆ ಮಾಡಿದ ದಿನ. ಅದರ ಜೊತೆಯಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ವತಿಯಿಂದ ಚೈತ್ಯಭೂಮಿ ಚಲೋ ಅನ್ನೋ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ನಮ್ಮ ಚಿಕ್ಕಬಳ್ಳಾಪುರದ ಜಿಲ್ಲಾಧ್ಯಕ್ಷರಾದಂತಹ ಮುರಳಿಯವರು ಮತ್ತು ಮಹಿಳಾ ಮುಖಂಡರಾದಂತಹ ಸಿಂಧುಶ್ರೀ ಅವರು ಮತ್ತು ತಾಲೂಕು ಅಧ್ಯಕ್ಷರಾದ ಯಲ್ಲಪ್ಪ ಅವರು, ಜೊತೆಯಲ್ಲಿ ನಮ್ಮ ಹಿರಿಯ ಹೋರಾಟಗಾರರು ಪತ್ರಕರ್ತರಾದಂತಹ ಲಕ್ಷ್ಮಣ್ಜಿ ಅವರು ಕೂಡ ಬಂದಿದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಎಲ್ಲರಿಗೂ ನಾನು ಸಂಘಟನೆ ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಂತಹ ಕೊಡುಗೆ ಅಪಾರವಾದದ್ದು. ಇವತ್ತು ಎಲ್ಲ ಕೂಡ ಇಡೀ ದೇಶದ ನೂರೈವತ್ತು ಕೋಟಿ ಜನಸಂಖ್ಯೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಋಣದಲ್ಲಿದ್ದೀವಿ. ಆ ಒಂದು ಕಾರಣಕ್ಕಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರವನ್ನು ಇಟ್ಕೊಂಡು ಅದರ ಜೊತೆಯಲ್ಲಿ ಇವತ್ತು ಏನು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಎಲ್ಲ ಜಾತಿಯ ಬಡವರ ಪರವಾಗಿ ನಿರಂತರವಾಗಿ ಹೋರಾಟದ ಮೂಲಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳನ್ನು ತಿಳಿಸೋದ್ರ ಜೊತೆಗೆ, ಭಗವಾನ್ ಬುದ್ಧರ ವಿಚಾರಗಳನ್ನು ತಿಳಿಸೋದ್ರ ಜೊತೆಗೆ, ತಂದೆ ಪೆರಿಯಾರವರ, ಬಸವಣ್ಣವರ ಇಂಥ ಮಹನೀಯರ ವಿಚಾರಗಳನ್ನು ಇಟ್ಕೊಂಡು, ಅವರ ಆದರ್ಶಗಳನ್ನು ಇಟ್ಕೊಂಡು ಇವತ್ತು ತನ್ನದೇ ಆದಂತಹ ಒಂದು ಸಾಮಾಜಿಕ ಹೋರಾಟದ ಜೊತೆಯಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಮಾನತೆ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಇಂಥ ಹೋರಾಟಗಳ ಜೊತೆ ಇವತ್ತು ಯಾಕೆ ನಾವು ಮುಂಬೈಗೆ ಹೋಗಬೇಕು ಅನ್ನೋದು ಕಾರಣಕ್ಕಾಗಿ ನಾವು ಈ ಜನರ ಜಾಗೃತಿ ಮೂಡಿಸಲಿಕ್ಕೋಸ್ಕರಾಗಿ, ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸ್ವತಂತ್ರ ಬರೋಕ್ಕೆ ಮುಂಚೆ ಹಿಂದೆ ನಾವು ಯಾವ ರೀತಿ ಇದ್ವಿ, ಯಾವ ಏನೆಲ್ಲ ವಂಚಿತರಾಗಿದ್ದೀವಿ ನಾವು ಅನ್ನೋದನ್ನು ನಾವೆಲ್ಲ ಮನಗಂಡಿದ್ದೇವೆ. ಆ ಕಾರಣಕ್ಕೆ ಆ ವಿಚಾರವಾಗಿ ಇವತ್ತು ಏನು ಈ ಸಂವಿಧಾನ ಸಂವಿಧಾನ ಇಲ್ಲ ಅಂದರೆ ನಾವು ಉಸಿರಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ ಅಂಥ ಒಂದು ಪರಿಸ್ಥಿತಿ ಇತ್ತು. ಇವತ್ತು ಸಂವಿಧಾನ ಆಗಿ ನಾವೆಲ್ಲ ಕೂಡ ಇಲ್ಲಿ ಸಾಮಾಜಿಕವಾಗಿ ಬದುಕಲಿಕ್ಕೆ, ಪ್ರತಿಯೊಂದು ನಾಗರಿಕ ಆಗಿ ಬದುಕಲಿಕ್ಕೆ, ಮತ್ತು ಎಲ್ಲರೂ ಕೂಡ ನಾವು ಮನುಷ್ಯರು ಅನ್ನೋ ಮನುಷ್ಯರು ಮನುಷ್ಯನಾಗಿ ಕಾಣೋ ನಿಟ್ಟಿನಲ್ಲಿ ಇವತ್ತು ನಾವು ಎಲ್ಲರೂ ಕೂಡ ಸಾಕ್ತಾ ಇದ್ದೀವಿ. ಅದಕ್ಕೆಲ್ಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ನಗಲಿ ಅರವತ್ತೆಂಟು ವರ್ಷಗಳು ಕಳೆದರೂ ಕೂಡ ಇವತ್ತು ಮುಂಬೈಯಲ್ಲಿರ್ತಕ್ಕಂತಹ ದಾದರಲ್ಲಿ ಅವರ ಸಮಾಜದಿಗೆ ಲಕ್ಷ ಡಿಸೆಂಬರ್ ಆರನೇ ತಾರೀಕು ದೇಶದ ಮೂಲೆ ಮೂಲೆಗಳಿಂದ ಬಂದು ಎಲ್ಲ ಕೂಡ ಅವರು ಬಂದಲ್ಲಿ ನಮನ ಸಲ್ಲಿಸ್ತಾರೆ. ಆ ಒಂದು ನಮ್ಮ ಜನಾಂಗಕ್ಕೆ ಗೊತ್ತಾಗಬೇಕು ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರು ಇಷ್ಟು ಸತ್ತು ಆದರೂ ಕೂಡ ಇಷ್ಟು ಪವರ್ಫುಲ್ ಆಗಿದ್ದಾರೆ ಅಂದರೆ ಅದು ಅವರ ಅವರ ವಿಚಾರಗಳು, ಅವರ ಆದರ್ಶಗಳು ಮತ್ತು ಅವರ ಕೊಡುಗೆ ಅಪಾರವಾದ ನಮ್ಮ ಮೇಲೆ ಇರೋದ್ರಿಂದಕ್ಕಾಗಿ ನಾವು ಜೀವಿತ ಕಾಲದಲ್ಲಿ ನಾವು ಅವರ ಋಣ ಋಣದಲ್ಲಿದ್ದೀವಲ್ಲ, ಆ ಋಣ ಒಂದು ತೀರಿಸ್ಕೊಳ್ಳಲಿಕ್ಕೆ, ಯಾಕಂದರೆ ಅವ್ರ ಋಣ ತೀರ್ಸಕ್ಕಂತೂ ಆಗೋದಿಲ್ಲ. ಯಾಕಂದರೆ ಅವರ ಕುಟುಂಬ ಅಷ್ಟು ಈ ನಮ್ಮ ಜನಾಂಗಕ್ಕೋಸ್ಕರಾಗಿ ಅವರ ಜೀವನವನ್ನು ತ್ಯಾಗ ಮಾಡಿದ್ದಾರೆ. ಆ ಒಂದು ಸಲುವಾಗಿ ನಮ್ಮ ಒಂದು ಕಾರ್ಯಕರ್ತರನ್ನ ಮತ್ತು ಅಂಬೇಡ್ಕರ್ ಅನುಯಾಯಿಗಳು ಲಕ್ಷಾಂತರ ಜನ ಹೋಗೋ ಜೊತೆಗೆ ನಾವು ಕೂಡ ಪ್ರತಿ ವರ್ಷ ಇದು ಹದಿಮೂರನೇ ವರ್ಷದ ಕಾರ್ಯಕ್ರಮ ಮತ್ತು ಇವತ್ತು ಇದು ನಾಲ್ಕನೇ ದಿನದ ಕಾರ್ಯಕ್ರಮ. ಈಗಾಗಲೇ ನಾವು ಬೆಂಗಳೂರಲ್ಲಿ ಅಂಜ ಕಾರ್ಯಕ್ರಮ ಮಾಡಿದ್ದೀವಿ, ಕೋಲಾರದಲ್ಲಿ ಮಾಡಿದ್ದೀವಿ, ನಿನ್ನೆ ಬೆಂಗಳೂರು ಪೂರ್ವ ತಾಲೂಕು ಕೇರ್ಪುರಮಲ್ಲಿ ಮಾಡಿದ್ದೀವಿ. ಇದು ಇವತ್ತು ನಾಲ್ಕನೇ ಹಂತದ ಕಾರ್ಯಕ್ರಮ. ನಮ್ಮ ಮುರಳಿಯವರು ಮತ್ತು ಸಿಂಧುಶ್ರೀ ಅವರ ಒಂದು ನೇತೃತ್ವದಲ್ಲಿ ಇಲ್ಲಿ ಕೂಡ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದಾದ ನಂತರ ನಾಳೆ ದೇವನಹಳ್ಳಿಯಲ್ಲಿ ಕೂಡ ಕಾರ್ಯಕ್ರಮ ಇದೆ. ಅಂತಿಮವಾಗಿ ಡಿಸೆಂಬರ್ ಮೂರನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಧಾನಸೌಧದಲ್ಲಿ ಇರ್ತಕ್ಕಂತಹ ಅಲ್ಲಿ ಪ್ರತಿಮೆ ಮುಂದೆ ಈ ಕಾರ್ಯಕ್ರಮನ ಮುಗಿಸ್ಕೊಂಡು ನಾವು ಅಲ್ಲಿಂದ ಡಿಸೆಂಬರ್ ಆರನೇ ತಾರೀಕಿಗೆ ಮುಂಬೈಗೆ ತೆರಳ್ತೀವಿ. ನಮ್ಮ ಜೊತೆಯಲ್ಲಿ ನೂರಾರು ಕಾರ್ಯಕರ್ತರನ್ನ ಕರ್ಕೊಂಡೋಗಿ ಪ್ರತಿ ವರ್ಷ ಅವರ ದರ್ಶನ ಮಾಡೋದು. ಯಾಕಂದರೆ ಅಲ್ಲಿ ಕೂಡ ಒಂದು ಅದ್ಭುತ, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಲಗಿರೋಂತಹ ಜಾಗಕ್ಕೆ ಲಕ್ಷಾಂತರ ಜನ ಸೇರ್ತಾ ಇದ್ದಾರೆ ಆ ಅನ್ನೋ ವಿಚಾರಣ ಈ ಜನ ನಮ್ಮ ಜನಸಮುದಾಯಕ್ಕೆ ಗೊತ್ತಾಗಲಿ ಅನ್ನೋ ಕಾರಣಕ್ಕಾಗಿ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಪ್ರತಿ ವರ್ಷವೂ, ಯಾಕಂದರೆ ಇವತ್ತು ನಮ್ಮ ಸಮುದಾಯಗಳಲ್ಲಿ ಇರತಕ್ಕಂಥವ್ರು ಕೆಲವರೆಲ್ಲ ಕೂಡ ಬೇರೆ ಬೇರೆ ಯಾತ್ರೆಗಳನ್ನು ಮಾಡ್ತಿದ್ದಾರೆ. ಅದು ಅದರಿಂದ ಆ ಜನಕ್ಕೆ ಏನು ಪ್ರತಿಫಲ ಸಿಕ್ಕಿದೆಯೋ, ಏನು ಅವರಿಂದ ಏನು ಲಾಭ ಸಿಕ್ಕಿದೆಯೋ ಗೊತ್ತಿಲ್ಲ. ಆದರೆ ನಮ್ಮ ಬದುಕಿಗೆ ಒಂದು ಅರ್ಥ ಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಎಲ್ಲ ಕೂಡ ನಮ್ಮ ಎಲ್ಲ ಶಿಕ್ಷಣದಲ್ಲಿ ಆಗ್ಬೋದು, ಉದ್ಯೋಗದಲ್ಲಿ ಆಗ್ಬೋದು, ರಾಜಕೀಯವಾಗಿ ನಮ್ಗೆ ಏನಾನ ಒಂದು ಸ್ಥಾನಮಾನ ಸಿಕ್ಕಿದೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋಂಥ ಭಿಕ್ಷೆ. ಆ ಭಿಕ್ಷೆದಲ್ಲಿ ನಾವಿರೋಂಥವ್ರು ಅವ್ರು ನೆನೆಯೋದು, ಅವ್ರು ಸ್ಮರಿಸೋದು ನಮ್ಮೆಲ್ಲ ಆದ ಕರ್ತವ್ಯ ಅಂತೇಳಿ ನಾವು ಇಂಥ ಒಂದು ಕಾರ್ಯಕ್ರಮವನ್ನು, ಯಾಕಂದರೆ ಇದು ಒಂದು ಬಹಳ ಒಂದು ವರ್ಷ ಪ್ರತಿ ವರ್ಷ ಒಂದು ರೀತಿಯಲ್ಲಿ ಹೋಗ್ತಾ ಇದೆ. ಯಾಕಂದರೆ ಇಂಥ ಒಂದು ಕಾನ್ಸೆಪ್ಟನ್ನು ನಮಗೆ ಪರಿಚಯ ಮಾಡಿಸಿದವರು ಹಿಂದೆ ನಮ್ಮೆಲ್ಲ ಪರಮ ಪೂಜ್ಯ ಗುರುಗಳಾದಂತಹ ಮತ್ತು ನಮ್ಮ ಹಿರಿಯರಾದಂತಹ ನಮ್ಮ ಸಂಘಟನೆಯ ದಿವಂಗತ ಜಿಗಣಿ ಶಂಕರ್ ಅವರು ಇಂಥ ಒಂದು ಕಾರ್ಯಕ್ರಮನ ಪ್ರೇರೇಪಿಸಿದ್ರು. ಆ ಒಂದು ಕಾರ್ಯಕ್ರಮನ ನಾವು ಈವರೆಗೂ ಹದಿಮೂರನೇ ವರ್ಷವರೆಗೂ ನಾವು ತಂದಿದ್ದೀವಿ. ಇವತ್ತು ಹದಿಮೂರನೇ ವರ್ಷದ ಕಾರ್ಯಕ್ರಮ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾಯಿದ್ದೀವಿ. ಇದು ನಿರಂತರವಾಗಿ ನಾವು ಹಮ್ಮಿಕೊಳ್ತೇವೆ. ಮತ್ತು ಬಾಬಾ ಸಾಹೇಬ್ ಅಂಬೇ ಅಂಬೇಡ್ಕರ್ ವಿಚಾರವನ್ನು ತಿಳಿಸುವಂತಹ ಕಾರ್ಯಕ್ರಮದಲ್ಲಿ ಅನೇಕ ಹಿರಿಯರನ್ನ ಕರೆದು ಅವರ ವಿಚಾರಗಳನ್ನು ಎಲ್ರಿಗೂ ಜನಸಾಮಾನ್ಯರಿಗೆ ತಿಳಿಸುವಂಥ ಕಾರ್ಯಕ್ರಮ ಕೂಡ ನಾವು ಮಾಡ್ತಾಯಿದ್ದೀವಿ. ಒಟ್ಟಿಗೆ ಅದ್ರದ್ದು ಒಟ್ಟಿಗೆ ಸಾಮಾಜಿಕ ಹೋರಾಟ ಆಗ್ಬೋದು. ಮತ್ತು ಏನು ನಾವು ನಮ್ಮ ಒಂದು ಇದೇನೆಂದರೆ ಸಂಘಟನೆಯ ಮೂಲ ಉದ್ದೇಶ ಎಲ್ಲ ಏನು ಈ ನಿರ್ಗತಿಕರಿಗೆ ಇದ್ದಾರೆ, ವಸತಿ ಇಲ್ಲದೆ ವಂಚಿತರಾಗಿದ್ದಾರೆ, ಅವರಿಗೆ ವಸತಿ ಸಿಗಬೇಕು, ಸೂರು ಸಿಗಬೇಕು ಅನ್ನೋ ಒಂದು ಕಾನ್ಸೆಪ್ಟು. ಒಟ್ಟಾರೆ ಈ ನಮ್ಮ ಭಾರತದಲ್ಲಿ ಹಸಿವು ಮುಕ್ತ ಭಾರತ ನಿರ್ಮಾಣಕ್ಕಾಗಬೇಕು, ಯಾರು ಕೂಡ ಹಸಿವಿನಿಂದ ಇರಬಾರ್ದು ಅಂತೇಳಿ, ಮತ್ತು ಯಾರು ಕೂಡ ಮನೆ ಮಠ ಇಲ್ಲದೆ ಇರಬಾರ್ದು ಅನ್ನೋ ಕಾರಣಕ್ಕಾಗಿ ಈಗಾಗಲೇ ನಾವು ಹೋರಾಟದ ಮೂಲಕ ಸುಮಾ ಸುಮಾರು ಸಾವಿರಾರು ನಮ್ಮ ಕಾರ್ಯಕರ್ತರಿಗೆ ಸೂರನ್ನು ಕಲ್ಪಿಸುವಂತಹ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೀವಿ. ಮುಂದೆ ಕೂಡ ನಾವು ಮಾಡ್ತೀವಿ. ನಮ್ಮೊಟ್ಟಿಗೆ ಇರ್ತಕ್ಕಂಥ ಎಲ್ಲರನ್ನೂ ಕೂಡ ನಾನು ಅವರು ಸಮಾಜದಲ್ಲಿ ಒಂದು ಒಳ್ಳೆಯ ಪ್ರಜೆಯಾಗಿ ಬರಬೇಕು ಅನ್ನೋದು ಕಾರಣಕ್ಕಾಗಿ ಸರ್ಕಾರದ ಸವಲತ್ತುಗಳು ಏನೆಲ್ಲ ಸಿಗಬೇಕು ಅದನ್ನೆಲ್ಲ ಕೊಡಿಸೋ ನಿಟ್ಟಿನಲ್ಲಿ ನಾವು ಹೋರಾಟದ ಜೊತೆಗೆ ಮತ್ತು ಇಂಥ ವಿಚಾರಗಳು ಕೂಡ ನಾನು ಕೊಂಡ ಕೆಲಸವನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ಸಹಕಾರ ಕೊಟ್ಟಿರೋಂಥ ಈ ಭಾಗದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ನನ್ನ ಅಣ್ಣ ತಮ್ಮರಿಗೂ, ಅಕ್ಕ ತಂಗಿ ಅಕ್ಕ ತಂಗಿಯರಿಗೂ ಮತ್ತು ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಸಂಘಟನೆ ಎಲ್ಲ ಪದಾಧಿಕಾರಿಗಳಿಗೂ ಮುಖಂಡರಿಗೂ ವಂದಿಸಿ ಇವತ್ತು ನನ್ನ ಇಲ್ಲಿ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಎಲ್ಲ ಚಿಕ್ಕ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ನನ್ನ ಅಂಬೇಡ್ಕರ್ ವಾದಿಗಳಿಗೂ ಮತ್ತು ಸಂಘಟನೆ ಪದಾಧಿಕಾರಿಗಳಿಗೂ ಮತ್ತೊಮ್ಮೆ ಅವರಿಗೆ ಧನ್ಯವಾದಗಳು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಜೈ ಭೀಮ್ ವಂದನೆಗಳು. ಈ ಕಾರ್ಯಕ್ರಮವನ್ನು ಆರಂಭ ಮಾಡತಕ್ಕಂತಹ ನಮ್ಮ ಅಧ್ಯಕ್ಷರಾದಂತಹ ಮೆಳ್ತೂರು ವೆಂಕಟೇಶ್ ಸರ್ ಅವ್ರಿಗೂ ಜೈ ಭೀಮ್ ವಂದನೆಗಳು ತಿಳಿಸ್ತಾ, ಈ ದಿನ ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು ಶ್ರೇಷ್ಠವಾದಂತಹ ದಿನ. ಯಾಕಂದರೆ ಸಮ ಸಂವಿಧಾನ ನಮಗೆ ಸಮರ್ಪಣೆ ಮಾಡಿರ್ತಕ್ಕಂತಹ ದಿನ. ಅದಕ್ಕೋಸ್ಕರ ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯ ದಿವಸ, ಮಾಡಲೇಬೇಕು ಮುರಳಿ ಅಂತೇಳಿ ನಮ್ಮ ಜಿಲ್ಲಾ ರಾಜ್ಯಾಧ್ಯಕ್ಷರು ನಮಗೆ ಹೇಳಿದಾಗ ನಾವು ಇಲ್ಲ ಸರ್ ಮಾಡೋಣ ಅಂತ ಹೇಳಿದ್ದೀರಾ, ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸೋದು ಬೇಡ ಅಂಥೇಳಿ ಖಂಡಿತವಾಗ್ಲೂ ಮಾಡೋಣ ಸರ್ ಅಂಥೇಳಿ ಸಂಜೆ ನಮಗೆ ಅದು ಅತಾಂತರವಾಗಿ ನಮಗೆ ತಿಳಿಸಿದ್ರು. ಆದರೂ ಸಹ ನಾವು ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಸರ್.
ಬಂಧುಗಳೇ, ವಿಶ್ವದಲ್ಲಿ ಭಾರತಕ್ಕೆ ಅಗ್ರ ಸ್ಥಾನವಿದೆ. ಶಾಂತಿ, ಕರುಣೆ ಸಂದೇಶವನ್ನು ಸಾರಿದ ಬುದ್ಧ ಭಗವಾನನು ಶಾಂತಿ ದೂತರಾಗಿ ನಮ್ಮೆಲ್ಲರ ಮುನ್ನಡೆ ಮುನ್ನಡೆಸುತ್ತಿದ್ದಾರೆ. ವಿಶ್ವದಲ್ಲಿಯೇ ಸ್ಥಾಪಿಸಿರುವ ಬುದ್ಧ ಸರ್ಮ ಸರ್ಮಕಗಳು ನಮಗೆ ಗಲಾತ ಕಾಲದ ಚರಿತ್ರೆಯನ್ನು ನೆನಪಿಸುತ್ತಿವೆ. ಅಸಮಾನತೆಯ ಶ್ರೇಷ್ಠಕೃತ ಜಾತಿ ವ್ಯವಸ್ಥೆಯಲ್ಲಿ ಸುಟ್ಟ ಬೂದಿಯಂತಾಗುತ್ತಿದ್ದ ಶ್ರಮಜೀವಿಗಳೇ ತಂಪು ನೀಡಿದ ಬೌದ್ಧ ಧರ್ಮ ಅಸಮಾನತೆಯನ್ನು ತೆಗೆದುಕೊಳ್ಳ ಹಾಕುತ್ತಿತ್ತು. ಇಂತಹ ಶ್ರೇಷ್ಠ ಧರ್ಮವನ್ನು ಅನುಸರಿಸುವ ಮೂಲಕ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶೋಷಿತರಿಗೆ ಮಾರ್ಗದರ್ಶಕರಾದರು. ದಾಸ್ಯದಲ್ಲಿ ಭಾರತ ಸ್ವತಂತ್ರ ಗಳಿಸಿದ ನಂತರ ಮುಖಂಡ ಭಾರತವನ್ನು ದೃಢವಾಗಿ ಉಳಿಸಿದ್ದು ಅಂಬೇಡ್ಕರ್ ಬರೆದ ಸಂವಿಧಾನ. ಪ್ರತಿ ವ್ಯಕ್ತಿಗೂ ಸಮಾದ ಸಮಾನ ಗೌರವ ನೀಡುವ ಮತ್ತು ತಮ್ಮ ಕರ್ತವ್ಯ ಹಕ್ಕುಗಳನ್ನು ನೀಡುವ ಪ್ರಜಾಪ್ರಭುತ್ವ ವ್ಯವಸ್ಥೆ ಅನುಷ್ಠಾನಗೊಳಿಸಿ ಅನುಷ್ಠಾನಗೊಳಿಸಿದ್ದಾರೆ. ಜಗತ್ತಿನ ಯಾವ ದೇಶದಲ್ಲೂ ಇಲ್ಲದ ಶ್ರೇಷ್ಠ ಲಿಖಿತ ಸಂವಿಧಾನ ರಚಿಸಿಕೊಟ್ಟಿದ್ದಾರೆ. ಘೋಷಿತ ಸಮಾ ಸಮುದಾಯದಲ್ಲಿ ಹುಟ್ಟಿ ದೌರ್ಜನ್ಯಗಳ ನಡುವೆ ನುಗ್ಗಿದರು. ಅಂಬೇಡ್ಕರ್ ನಮ್ಮೆಲ್ಲರಿಗೂ ಗುರುಗಳಾಗಿ, ತಂದೆಯಾಗಿ ತಂದೆಯಾಗಿದ್ದಾರೆ. ಅವರ ಸಿದ್ಧಾಂತಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಚೈತನ್ಯ ಭೂಮಿಗೆ ಅವರಿಗೆ ನಮಿಸೋಣ. ಜೈ ಭೀಮ್, ಜೈ ಸಂವಿಧಾನ್. ಸಿಂಧು ಶ್ರೀಯನ್, ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಕೆ ಎಸ್ ಆರ್.